ಇದೆ. ಇಷ್ಟೊಂದು ಜನನ ನೋಡಿದಾಗ ಬಹಳ ಖುಷಿ ಆಗ್ತಿದೆ. ಆ, ಒಂದು ಸಿನಿಮಾದಲ್ಲಿ ಅದು ನನ್ನದಲ್ಲದೆ ಇರುವಂತಹ ಪಾತ್ರ. ಯಾಕೆ ಅಂದರೆ ನಾನು ಇದುವರೆಗೂ ಗುರುತಿಸ್ಕೊಂಡಿರೋದು ಹಾಸ್ಯ ಕಲಾವಿದೆಯಾಗಿ. ಆದರೆ ಮೊದಲನೇ ಬಾರಿಗೆ ಒಂದು ಸೀರಿಯಸ್ ಎಮೋಷನಲ್ ಪಾತ್ರವನ್ನು ಕೊಟ್ಟಿದ್ದಾರೆ. ಹೆಸರು, ಟೈಟಲ್ ಹೆಸರು ಕೇಳ್ತಿದ್ದಂಗೆನೆ ಸಿನಿಮಾನ ಮಾಡಬೇಕು ಅಂತ ಒಂದು ಆ, ಪ್ರೀತಿ ಬಂತು. ಯಾಕೆ ಅಂತಂದರೆ ನಾವು ಕೂಡ ಕನ್ನಡ ಮಾಧ್ಯಮದಲ್ಲೇ ಓದಿದಂತಹ ಒಂದು ವಿದ್ಯಾರ್ಥಿನಿ. ಸೊ ಬೇರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನಮ್ಮ ಬೆಂಗಳೂರಲ್ಲಿ ಕನ್ನಡ ಬಳಕೆ ಕಡಿಮೆ ಆಗಿದೆ, ಆದರೆ ಕಾರ್ ಬಳಕೆ ಜಾಸ್ತಿ ಆಗಿರೋದ್ರಿಂದ ಇವತ್ತು ಬರೋದಕ್ಕೆ ತಡ ಆಯಿತು. ಅದಕ್ಕೆ ತಮ್ಮೆಲ್ಲರಲ್ಲೂ ಒಂದು ಕ್ಷಮಾಪಣೆಯನ್ನು ಕೇಳ್ತಾ, ಆ, ನಮ್ಮ ಚಿತ್ರತಂಡಕ್ಕೆ ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you. ನನ್ನ ಒಂದು ಪಾತ್ರ ಇವನ ತಾಯಿ ಪಾತ್ರ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಗಿತ್ತಿನೇ, ಬಡವರಾದರೂ ಕೂಡ ಆ, ಆ ಬಡತನದಲ್ಲಿ ಗಟ್ಟಿತನವನ್ನು ತೋರಿಸ್ಕೊಂಡು ಆ, ಜೀವನ ನಡೆಸ್ತಾ ಇರುವಂತಹ ಒಂದು ಮಿಡಲ್ ಕ್ಲಾಸ್ ಹೆಣ್ಣುಮಗಳ ಪಾತ್ರ. ಖುಷಿ ಆಗ್ತಿದೆ ಸರ್ ನನಗೆ. ಮೊದಲನೇದಾಗಿ ಯಾವುದೇ ಒಂದು ಪಾತ್ರ ಮಾಡಬೇಕು ಅಂತಂದ್ರೂ, ಯಾವುದಾದ್ರೂ ಒಂದು ಟೀಮಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಟೀಮ್ ಇಷ್ಟ ಆಗಬೇಕು, ಕತೆ ಇಷ್ಟ ಆಗಬೇಕು. ನಾವು ಕಲಾವಿದರು ಜಾಸ್ತಿ ಕಮರ್ಷಿಯಲಿ ಯೋಚನೆ ಮಾಡಿ ಕತೆಗಳನ್ನ ಅಥವಾ ಸಿನಿಮಾಗಳನ್ನ ಒಪ್ಕೊಳ್ಳೋ ಅಂಥವ್ರು. ಆದರೆ ಕೆಲವೊಂದು ಸಾರಿ ನಮ್ಮ ಆತ್ಮತೃಪ್ತಿಗೆ, ಮನಸ್ಸು ಸಂತೋಷಕ್ಕೂ ಕೂಡ ಒಪ್ಕೊಂತೀವಿ. ಆ ರೀತಿಯಾಗಿ ಒಪ್ಕೊಂಡಂತಹ ಒಂದು ಚಿತ್ರ ಇದು. ಆ, ಕನ್ನಡ ಮಾಧ್ಯಮ ಹೆಸರು ಕೇಳ್ತಿದ್ದಾಗೇನೆ ಇಷ್ಟ ಆಯಿತು. ಹಾಗೆ ಬಂದು ಅವರು ನಮ್ಮ ಮನೆಗೆ ಬಂದು ನನ್ನನ್ನು ಅಪ್ರೋಚ್ ಮಾಡಿದಂತಹ ರೀತಿ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡುವಂತಹ ಆ, ಭಾಗ್ಯ ಇದೆ. ಸೊ ಹಾಗಾಗಿ ಕಂಡಿ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಒಪ್ಕೊಂಡೆ. ಇದೆ. ಇಷ್ಟೊಂದು ಜನನ ನೋಡಿದಾಗ ಬಹಳ ಖುಷಿ ಆಗ್ತಿದೆ. ಆ, ಒಂದು ಸಿನಿಮಾದಲ್ಲಿ ಅದು ನನ್ನದಲ್ಲದೆ ಇರುವಂತಹ ಪಾತ್ರ. ಯಾಕೆ ಅಂದರೆ ನಾನು ಇದುವರೆಗೂ ಗುರುತಿಸ್ಕೊಂಡಿರೋದು ಹಾಸ್ಯ ಕಲಾವಿದೆಯಾಗಿ. ಆದರೆ ಮೊದಲನೇ ಬಾರಿಗೆ ಒಂದು ಸೀರಿಯಸ್ ಎಮೋಷನಲ್ ಪಾತ್ರವನ್ನು ಕೊಟ್ಟಿದ್ದಾರೆ. ಹೆಸರು, ಟೈಟಲ್ ಹೆಸರು ಕೇಳ್ತಿದ್ದಂಗೆನೆ ಸಿನಿಮಾನ ಮಾಡಬೇಕು ಅಂತ ಒಂದು ಆ, ಪ್ರೀತಿ ಬಂತು. ಯಾಕೆ ಅಂತಂದರೆ ನಾವು ಕೂಡ ಕನ್ನಡ ಮಾಧ್ಯಮದಲ್ಲೇ ಓದಿದಂತಹ ಒಂದು ವಿದ್ಯಾರ್ಥಿನಿ. ಸೊ ಬೇರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನಮ್ಮ ಬೆಂಗಳೂರಲ್ಲಿ ಕನ್ನಡ ಬಳಕೆ ಕಡಿಮೆ ಆಗಿದೆ, ಆದರೆ ಕಾರ್ ಬಳಕೆ ಜಾಸ್ತಿ ಆಗಿರೋದ್ರಿಂದ ಇವತ್ತು ಬರೋದಕ್ಕೆ ತಡ ಆಯಿತು. ಅದಕ್ಕೆ ತಮ್ಮೆಲ್ಲರಲ್ಲೂ ಒಂದು ಕ್ಷಮಾಪಣೆಯನ್ನು ಕೇಳ್ತಾ, ಆ, ನಮ್ಮ ಚಿತ್ರತಂಡಕ್ಕೆ ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you. ನನ್ನ ಒಂದು ಪಾತ್ರ ಇವನ ತಾಯಿ ಪಾತ್ರ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಗಿತ್ತಿನೇ, ಬಡವರಾದರೂ ಕೂಡ ಆ, ಆ ಬಡತನದಲ್ಲಿ ಗಟ್ಟಿತನವನ್ನು ತೋರಿಸ್ಕೊಂಡು ಆ, ಜೀವನ ನಡೆಸ್ತಾ ಇರುವಂತಹ ಒಂದು ಮಿಡಲ್ ಕ್ಲಾಸ್ ಹೆಣ್ಣುಮಗಳ ಪಾತ್ರ. ಖುಷಿ ಆಗ್ತಿದೆ ಸರ್ ನನಗೆ. ಮೊದಲನೇದಾಗಿ ಯಾವುದೇ ಒಂದು ಪಾತ್ರ ಮಾಡಬೇಕು ಅಂತಂದ್ರೂ, ಯಾವುದಾದ್ರೂ ಒಂದು ಟೀಮಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಟೀಮ್ ಇಷ್ಟ ಆಗಬೇಕು, ಕತೆ ಇಷ್ಟ ಆಗಬೇಕು. ನಾವು ಕಲಾವಿದರು ಜಾಸ್ತಿ ಕಮರ್ಷಿಯಲಿ ಯೋಚನೆ ಮಾಡಿ ಕತೆಗಳನ್ನ ಅಥವಾ ಸಿನಿಮಾಗಳನ್ನ ಒಪ್ಕೊಳ್ಳೋ ಅಂಥವ್ರು. ಆದರೆ ಕೆಲವೊಂದು ಸಾರಿ ನಮ್ಮ ಆತ್ಮತೃಪ್ತಿಗೆ, ಮನಸ್ಸು ಸಂತೋಷಕ್ಕೂ ಕೂಡ ಒಪ್ಕೊಂತೀವಿ. ಆ ರೀತಿಯಾಗಿ ಒಪ್ಕೊಂಡಂತಹ ಒಂದು ಚಿತ್ರ ಇದು. ಆ, ಕನ್ನಡ ಮಾಧ್ಯಮ ಹೆಸರು ಕೇಳ್ತಿದ್ದಾಗೇನೆ ಇಷ್ಟ ಆಯಿತು. ಹಾಗೆ ಬಂದು ಅವರು ನಮ್ಮ ಮನೆಗೆ ಬಂದು ನನ್ನನ್ನು ಅಪ್ರೋಚ್ ಮಾಡಿದಂತಹ ರೀತಿ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡುವಂತಹ ಆ, ಭಾಗ್ಯ ಇದೆ. ಸೊ ಹಾಗಾಗಿ ಕಂಟಿ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಒಪ್ಕೊಂಡೆ.